ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಆರನೇ ಪದ್ಯಭಾಗವಾದಂಥ ಹಬ್ಬಲಿ ಅವರ ರಸಬಳ್ಳಿ ಬಗ್ಗೆ ನೋಡೋಣ. ಈ ಹಬ್ಬಲಿ ಅವರ ರಸಬಳ್ಳಿ ಬರೆದಂಥವರು ಜನಪದ, ಅಂದರೆ ಜನಪದ ಸಾಹಿತ್ಯ ಅನ್ನುವಂಥದ್ದು. ಹಬ್ಬಲಿ ಅವರ ರಸಬಳ್ಳಿ ಅಂತಂದು ಏನು ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ, ಈ ತವರು ಮನೆಯಲ್ಲಿ ಹೆಣ್ಣು ಮಗಳ ತವರಿಗೆ ಹರಿಸುವಂಥದ್ದು ಯಾವ ರೀತಿಯಾಗಿರುವಂಥದ್ದು ಅನ್ನುವಂಥದ್ದು ಒಂದು ತ್ರಿಪದಿ ಬರ್ತದೆ. ಆ ತ್ರಿಪದಿಯ ಒಂದು ಸಾಲನ್ನು ಶೀರ್ಷಿಕೆಯನ್ನಾಗಿ ಏನು ಮಾಡಿದ್ದಾರೆ ಇಲ್ಲಿ ಕೊಟ್ಟಿದ್ದಾರೆ. ಇದು ಜನಪದ ಸಾಹಿತ್ಯ. ಜನಪದ ಸಾಹಿತ್ಯ ಅಂದರೆ ಏನು, ಅದು ಯಾವ ರೀತಿಯಾಗಿ ಬೆಳೆದು ಬಂದದ ಅನ್ನುವಂಥದ್ದನ್ನು ಪರಿಚಯ ನೋಡೋಣ. ಜನಪದ ಸಾಹಿತ್ಯ ಸಾಮೂಹಿಕ ಸೃಷ್ಟಿ. ಅದು ಅನಕ್ಷರಸ್ಥರ ಜನಪದರ ನಾಲಿಗೆಯ ಮೇಲೆ ಜೀವಂತವಾಗಿರುವ ಕಂಠಸ್ಥ ಸಾಹಿತ್ಯ, ಕ್ರಿಯಾಮೂಲ ಸಾಹಿತ್ಯ. ನಮ್ಮ ಸಂಸ್ಕೃತಿಯ ಸಾರರೂಪವಾದ ಜನಪದ ಸಾಹಿತ್ಯ ಒಂದು ದೇಶದ ಬಹುಸಂಖ್ಯಾತರ ಆಶೋತ್ತರಗಳ ಪ್ರತೀಕವೂ ಹೌದು. ಜನ ಸಂಸ್ಕೃತಿಯ ಅಂತರಾಳದಲ್ಲಿ ಅವುಗಳ ಬೇರುಗಳಿರುತ್ತವೆ. ನೋಡಿ, ಜನಪದ ಸಾಹಿತ್ಯ ಸಾಮೂಹಿಕ ಸೃಷ್ಟಿ ಅಂತ ಹೇಳಿದ್ದಾರೆ ಅಂತಂದರೆ ಒಬ್ಬರಿಂದ ರಚನೆ ಆಗಿರುವಂಥದ್ದಲ್ಲ. ಇವತ್ತು ನಾವು ಸಾಕಷ್ಟು ಏನು ಮಾಡಿದ್ವಿ, ಹಿಂದಿನ ಕಾಲ ಹಳಗನ್ನಡ ಕಾಲ, ನಡುಗನ್ನಡ ಕಾಲ, ಹೊಸಗನ್ನಡ ಕಾಲ, ಮತ್ತು ನವೋದಯ, ನವ್ಯ, ಪ್ರಗತಿಶೀಲ, ದಲಿತ ಬಂಡಾಯ, ನವ್ಯ ನವೋತ್ತರ, ಸ್ತ್ರೀ ಸಂವೇದನೆಯುಳ್ಳ ಸಾಹಿತ್ಯ, ಸಾಕಷ್ಟು ಸಾಹಿತ್ಯವನ್ನು ನೋಡಿದಾಗ ಅಲ್ಲಿ ಏನೋ ಒಂದನ್ನು ಕತೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ನಾಟಕ ಆಗಿರ್ಬೋದು, ಸಣ್ಣ ಕತೆ ಆಗಿರ್ಬೋದು, ಒಂದು ಕವನ ಆಗಿರ್ಬೋದು, ಅದನ್ನೆಲ್ಲವನ್ನು ಬರೆದಂಥವ್ರು ಏನಿರ್ತಾರೆ, ಒಬ್ಬ ವ್ಯಕ್ತಿ ಇರ್ತಾನೆ ಅನ್ನುವಂಥದ್ದು. ಆದರೆ ಜನಪದ ಸಾಹಿತ್ಯ ಏನಾಗಿಲ್ಲಪ್ಪ ಅಂತಂದ್ರೆ, ಜನಪದ ಸಾಹಿತ್ಯ ಏನಾಗಿದೆಪ್ಪ ಅಂದ್ರೆ ಒಬ್ಬರಿಂದ ರಚನೆ ಆಗಿರುವಂಥದ್ದಲ್ಲ, ಸಾಮೂಹಿಕವಾಗಿರುವಂಥದ್ದು. ಯಾಕೆ ಸಾಮೂಹಿಕವಾಗಿ ರಚನೆ ಆಗಿದೆ ಅಂತಂದರೆ, ಅವರು ಶ್ರಮಜೀವಿಗಳು. ಕೆಲಸವನ್ನು ಮಾಡುವಾಗ ಆ ಕೆಲಸದ ಒಂದು ಶ್ರಮವನ್ನು ಏನು ಮಾಡೋದಪ್ಪ ಅಂದ್ರೆ ಕಳ್ಕೊಳ್ಳಿಕ್ಕೆ, ಕಳ್ಕೊಳ್ಳೋದಂತಂದ್ರೆ ಅದ್ರ ಕಡೆ ಹೆಚ್ಚಿನ ಒಂದು ಏನಾಗಲ್ಲಪ್ಪ ಅಂತಂದ್ರೆ, ಏನು ಎಲ್ಲರೂ ಕೂಡಿ ಹಾಡ್ಕೊಂತ ಆ ಒಂದು ಚುಟುಕನ್ನು, ಅದು ಏನು ಚುಟುಕು ಹೇಳುವಂಥದ್ದು, ಚುಟುಕು ಅನ್ನುವಂಥದ್ದು ಕೂಡ ಆಗಿನ ಕಾಲದೊಳಗೆ ಏನು ಹೇಳ್ತೇವಪ್ಪ ಅಂತಂದ್ರೆ ಒಡಚಕತಿ ಅನ್ನುವಂಥದ್ದು. ಅದು ಅದಕ್ಕೊಂದು ಏನೋ ಇನ್ನೊಂದು ರೀತಿ ಅಂದ್ರೆ ಅದರ ಉತ್ತರವನ್ನು ಅವ್ರು ಏನು ಮಾಡ್ಕೋಬೇಕು ಹೇಳುವಂಥದ್ದು, ಜಾಣ್ಮೆಯಿಂದ, ತಮ್ಮದೇ ಆದಂಥ ಜಾಣ್ಮೆಯಿಂದ ಹಿಡಿದಿರುವಂಥದ್ದು. ಹೀಗಾಗಿ ಅವು ಸಾಮೂಹಿಕವಾಗಿ ಹುಟ್ಕೊಂಡಿರುವಂಥದ್ದು. ಅದಕ್ಕಾಗಿ ಏನು ಹೇಳ್ತಾರೆ, ಸಾಹಿತ್ಯ ಸಾಮೂಹಿಕ ಸೃಷ್ಟಿ, ಸಮೂಹದಿಂದ ಹುಟ್ಟಿರುವಂಥದ್ದು, ಒಂದು ಗುಂಪಿನಿಂದ ಹುಟ್ಟಿ ಬಂದಿರುವಂಥದ್ದು ಸಾಹಿತ್ಯ ಅನ್ನುವಂಥದ್ದು. ಅದು ಅನಕ್ಷರಸ್ಥರ ಜನರ ಮನೆ ನಾಲಿಗೆ ಮೇಲೆ ಜೀವಂತವಾಗಿರುತ್ತದೆ. ಅದು ಏನಾಗಿಲ್ಲ, ಲಿಖಿತ ರೂಪದೊಳಗಿಲ್ಲ. ಜನಪದ ಸಾಹಿತ್ಯ ಲಿಖಿತ ರೂಪದೊಳಗಿಲ್ಲ. ಅದನ್ನು ಅವ್ರು ಏನು ಮಾಡಿ ಯಾಕೆ ಲಿಖಿತ ರೂಪದಲ್ಲಿಲ್ಲಪ್ಪ ಅಂದ್ರೆ ಅವರು ಅನಕ್ಷರಸ್ಥರು, ಓದು ಬರಹ ಬರಲಾರ್ದಂಥವರಿಂದ ಹುಟ್ಟಿಕೊಂಡಂಥ ಸಾಹಿತ್ಯ ಏನಾಗಿದೆ, ಜನಪದ ಸಾಹಿತ್ಯ ಆಗಿದೆ. ಅದು ಹೇಗೆ ಒಂದು ಮುಂದೆ ಹರ್ಕೊಂಡು ಬಂತು ಅಂತಂದ್ರೆ ಒಬ್ಬರಿಂದ ಇನ್ನೊಬ್ಬರಿಗೆ, ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ. ಹೇಗೆ ಅಂತ ಹೇಳಿದಾರೆ ಅಂದ್ರೆ ಕಂಠಸ್ಥ ಸಾಹಿತ್ಯ. ಆ ಲಿಖಿತ ರೂಪದೊಳಗೆ ಬಂದಂಥದ್ದಲ್ಲ. ಕಂಠಸ್ಥ ಅಂದ್ರೆ ಅವರು ಕಂಠ ಮಾಡಿಕೊಂಡು ಹೇಳುವಂಥದ್ದು. ನಂತರ ಅದನ್ನು ನೋಡಿ ಕೇಳಿದಂಥವ್ರು ಮತ್ತು ಅವರು ಕಂಠವನ್ನು ಮಾಡಿಕೊಂಡು ಅಂದ್ರೆ ಅದನ್ನು ಬಾಯ್ಪಾಠ ಮಾಡಿ ಮುಂದಿನವರಿಗೆ ಹೇಳುವಂಥದ್ದು. ಈ ರೀತಿ ಕಂಠಸ್ಥ ಸಾಹಿತ್ಯವಾಗಿ ಏನಾಗಿದೆಪ್ಪ ಅಂತಂದ್ರೆ ಬೆಳೆದುಕೊಂಡು ಬಂದಂಥ ಸಾಹಿತ್ಯ. ಇನ್ನು ಕ್ರಿಯಾಮೂಲ ಸಾಹಿತ್ಯ ಅಂದಿದ್ದಾರೆ. ಇದು ಏನೋ ಒಂದು ಸಾಹಿತ್ಯವನ್ನು ರಚನೆ ಮಾಡಬೇಕು ಅಂತಂದು ಕೂತ್ಕೊಂಡು ಯಾರು ಕೂಡ ರಚನೆ ಮಾಡಿರುವಂಥ ಸಾಹಿತ್ಯ ಅಲ್ಲ. ಕ್ರಿಯಾಮೂಲ ಅಂತಂದ್ರೆ ಏನು, ಕೆಲಸವನ್ನು ಮಾಡ್ತಾ ಮಾಡ್ತಾ ತಾವು ಏನು ಕೆಲಸ ಮಾಡ್ತಿರ್ತಾರೆ ಆ ಕೆಲಸವನ್ನು ಮಾಡ್ತಾ ಮಾಡ್ತಾ ಏನು ಮಾಡ್ದೆ ಹುಟ್ಟಿಕೊಂಡು ಭಾವನೆಗಳನ್ನು ಏನು ಮಾಡಿದಾರೆ, ಸಾಹಿತ್ಯ ರೂಪದಲ್ಲಿ ಹೊರಹಾಕಿರುವಂಥದ್ದು. ಅದಕ್ಕೆ ಕ್ರಿಯಾಮೂಲ ಸಾಹಿತ್ಯ ಅಂತಂದು ಇದನ್ನು ಗುರುತಿಸಿದ್ದಾರೆ. ನಮ್ಮ ಸಂಸ್ಕೃತಿಯ ಸಾರ ರೂಪವಾದ ಜನಪದ ಸಾಹಿತ್ಯ ಒಂದು ದೇಶದ ಬಹುಸಂಖ್ಯಾತರ ಆಶೋತ್ತರಗಳ ಪ್ರತೀಕವೂ ಹೌದು. ಅವ್ರು ಹೇಳಿದಂಥ ವಿಚಾರಗಳು ಒಬ್ಬ ವ್ಯಕ್ತಿಯ ವೈಯಕ್ತಿಕ ವಿಚಾರಗಳಲ್ಲ, ಸಾಮೂಹಿಕ ವಿಚಾರಗಳು. ಮತ್ತು ಏನು ಸಂಸ್ಕೃತಿ, ಒಂದು ಕನ್ನಡ ಸಂಸ್ಕೃತಿ ಅಂತ ಏನದ, ಆ ಕನ್ನಡಿಗರ ಸಂಸ್ಕೃತಿ, ಜನಜೀವನ, ಆಚಾರ ವಿಚಾರಗಳು, ನೀತಿಗಳು, ತತ್ವಗಳು, ಆ ಸಂಸ್ಕಾರಗಳು, ಆ ರೀತಿ ಒಳಗೊಂಡಂಥವುಗಳು ಏನಾಗಿದಾವಪ್ಪ ಅಂತಂದ್ರೆ ಈ ಒಂದು ಜನಪದ ಸಾಹಿತ್ಯದಲ್ಲಿ ರಚನೆಗೊಂಡವ ಅನ್ನುವಂಥದ್ದು. ಹಾಗಾಗಿ ಇದೇನಾಗಿದಪ್ಪ ಅಂದ್ರೆ ಬಹುಸಂಖ್ಯಾತರ ಆಶೋತ್ತರಗಳು, ಒಬ್ಬರ ಇಚ್ಛೆ ಅಂತಲ್ಲ, ಭಾಳ ಜನರ ಇಷ್ಟಪಡುವಂಥ, ಆಶೆಯನ್ನು ಪಡುವಂಥ ಭಾವನೆಗಳನ್ನು ಒಳಗೊಂಡಿರುವಂಥದ್ದು ಏನು ಅಂತಂದ್ರೆ ಈ ಜನಪದ ಸಾಹಿತ್ಯವಾಗಿ ರೂಪುಗೊಂಡಾದ. ಜನ ಸಂಸ್ಕೃತಿ ಅಂತರಾಳದಲ್ಲಿ ಅವುಗಳ ಬೇರುಗಳು ಇರ್ತವೆ. ಇವು ಏನು ನಾವು ಜನಪದ ಸಾಹಿತ್ಯದ ಮೂಲ ಬೇರು, ಒಟ್ಟು ಕನ್ನಡ ಸಾಹಿತ್ಯಕ್ಕೆ ಮೂಲ ಬೇರು ಯಾವುದಪ್ಪ, ತಾಯಿ ಬೇರು ಜನಪದ ಸಾಹಿತ್ಯ ಅಂತ ಹೇಳ್ತೀವಿ. ಇಲ್ಲಿ ಏನಾಗಿದೆ ಅಂತಂದ್ರೆ ಜನ ಸಂಸ್ಕೃತಿ ಅಂತರಾಳದಲ್ಲಿ ಅವುಗಳ ಬೇರುತ್ತವ. ಇವು ಹುಟ್ಟಿ ಬಂದು ಬೆಳೆದು ಬಂದಿದ್ದಾವಲ್ಲ, ಇವೆಲ್ಲ ಏನು ನೀತಿ ಪದ್ಧತಿಗಳು ಅದಾವ, ಇವತ್ತಿನ ಒಂದು ಸಂಸ್ಕೃತಿಗಳದಾವ, ಸಂಸ್ಕಾರಗಳದಾವ, ನಾವು ಅನುಸರಿಸುವಂಥವು ಎಲ್ಲವೂ ಏನಿದಾವಲ್ಲ ಅವೆಲ್ಲವೂ ಯಾವ ಮೂಲದಿಂದ ಬಂದವಪ್ಪ ಅಂತಂದ್ರೆ ಜನರ ಅಂತರಾಳದೊಳಗೆ ಏನದ ವಿಚಾರ, ಆ ವಿಚಾರದೊಳಗೆ ಏನಿದಾವ ಹರಿದುಕೊಂಡು ಬೆಳ್ಕೊಂಡು ಬಂದಿದ್ದಾವ ಅನ್ನುವಂಥದ್ದು. ಜನಪದ ಗೀತೆಗಳು ಜನಪದ ಸಾಹಿತ್ಯದ ಒಂದು ಪ್ರಮುಖ ಪ್ರಕಾರ. ಜನಪದ ಗೀತೆಗಳು ಅಂತ ಏನದಲ್ಲ, ಅದು ಜನಪದ ಸಾಹಿತ್ಯದ ಒಂದು ಪ್ರಕಾರ. ಅಂದ್ರೆ ಜನಪದ ಸಾಹಿತ್ಯರು ಸಾಕಷ್ಟು ಪ್ರಕಾರಗಳದಾವ ಅನ್ನುವಂಥದ್ದು. ಹಾಗಾಗಿ ಜನಪದ ಗೀತೆಗಳು ಅಂತ ಏನು ಬರ್ತಾವಲ್ಲ ಅದು ಒಂದು ಪ್ರಕಾರ. ಇದರಲ್ಲಿ ಹೆಂಗಸರ ಹಾಡು, ಗಂಡಸರ ಹಾಡು ಅಂತ ಮತ್ತು ಈ ಜನಪದ ಸಾಹಿತ್ಯದೊಳಗೆ ಏನದ, ಹೆಂಗಸರ ಹಾಡು, ಗಂಡಸರ ಹಾಡು ಅನ್ನುವಂಥದ್ದು ಮತ್ತು ಮಕ್ಕಳ ಹಾಡುಗಳು ಅಂತ ವಿಭಾಗಿಸಲಾರ. ಇವು ಬಾಯಿಂದ ಬಾಯಿಗೆ, ಪೀಳಿಗೆಯಿಂದ ಪೀಳಿಗೆ ಕಂಠಸ್ಥವಾಗಿ ಸಾಗಿ ಬಂದ ಸಾಹಿತ್ಯ. ಇವು ಹೆಂಗೆ ಬೆಳ್ಕೊಂಬಂದವ ಅಂದ್ರೆ ಇವನ್ನೇನು ಲಿಖಿ ರೂಪದಲ್ಲಿ ಅದಾವ, ಅದನ್ನು ಒಬ್ಬರಿಂದ ಒಬ್ಬರು ಓದ್ಕೊಂಡು ಅದನ್ನು ಬೆಳೆಸ್ಕೊಂಬಂದಾರ ಅನ್ನುವಂಥದ್ದೆಲ್ಲ. ಇದೇನಾಗಿದಪ್ಪ ಅಂದ್ರೆ ಒಬ್ಬರಿಂದ ಒಬ್ಬರಿಗೆ, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ, ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಹೇಗೆ ಬಂದದ ಬೆಳೆದಂದ್ರೆ ಕಂಠಸ್ಥವಾಗಿ, ಕಂಠ ರೂಪದೊಳಗೆ, ಅಂದ್ರೆ ಅದನ್ನು ಒಬ್ಬರು ಇನ್ನೊಬ್ಬರಿಗೆ ಹೇಳ್ತಾ ಹೇಳ್ತಾ ಬಂದಿರುವಂಥದ್ದು ಏನಾಗಿದೆ, ಸಾಹಿತ್ಯವಾಗಿದೆ. ಇದರಲ್ಲಿ ತ್ರಿಪದಿಗಳದ್ದೇ ಸಿಂಹ ಪಾಲು. ಇಲ್ಲಿ ಜನಪದ ಸಾಹಿತ್ಯ ಯಾವ ಛಂದಸ್ಸಿನೊಳಗೆ ರಚನೆ ಆಗಿದಪ್ಪ ಅಂದ್ರೆ ತ್ರಿಪದಿ. ತ್ರಿಪದಿ ಅಂದ್ರೆ ಮೂರು ಸಾಲುಗಳಿಂದ ರಚನೆಗೊಂಡಿರುವಂಥದ್ದು. ಸಿಂಹಪಾಲ ಅಂದ್ರೆ ಹೆಚ್ಚು ಜನಪದ ಏನಾಗಿದಾವೆ ತ್ರಿಪದಿಯಲ್ಲೇ ರಚನೆಗೊಂಡದ ಅನ್ನುವಂಥದ್ದು. ಜನಪದರ ಕಾವ್ಯ ಛಂದಸ್ಸಿನಲ್ಲಿ ತ್ರಿಪದಿಗೆ ಪ್ರಥಮ ಸ್ಥಾನ. ಮೂರು ಸಾಲುಗಳುಳ್ಳ ಹಾಡುಗಬ್ಬ ಸಾಹಿತ್ಯವಿದು. ಜನಪದ ಸಾಹಿತ್ಯ ಏನಾಗ್ತದೆ ಅಂದ್ರೆ ಹಾಡಲಿಕ್ಕೆ ಬರುವಂಥದ್ದು ಅಂತ. ಆ ಹಾಡಲಿಕ್ಕೆ ಬರುವಂಥದ್ದು ತ್ರಿಪದಿಯಿಂದ ಮೂರು ಸಾಲುಗಳಿಂದ ಕೂಡಿರುವಂಥದ್ದಾಗಿದೆ ಸಾಹಿತ್ಯವಿದೆ. ಅತ್ಯಂತ ಸರಳ, ಸುಂದರ ಪದಲಾಲಿತ್ಯದಿಂದ ಕೂಡಿದ ಪದ್ಯ ಸಾಹಿತ್ಯ ಇದಾಗಿದೆ. ಹೇಗಿದಪ್ಪ ಅಂತಂದ್ರೆ ಹಾಡಲಿಕ್ಕೆ ಬರ್ತದೆ, ಅತ್ಯಂತ ಸರಳವಾಗಿದೆ, ಕ್ಲಿಷ್ಟ ಪದಗಳನ್ನು ಉಪಯೋಗ ಮಾಡಲ್ಲ, ಏನೋ ಪದ ಇದ್ದರೂ ಕೂಡ ಅದನ್ನ ಅರ್ಥೈಸ್ಕೊಳಕ್ಕಾಗೋದಿಲ್ಲಲ್ಲ ಅನ್ನುವಂಥದ್ದಲ್ಲ, ಅದರ ಅರ್ಥ ಮೇಲೇ ನಮಗೇನಾಗ್ಬಿಡ್ತದ, ತಿಳಿದು ಬಿಡ್ತದ. ಆ ರೀತಿ ಸರಳವಾಗಿರುವಂಥ ಪದಗಳನ್ನು ಏನು ಮಾಡಿದಾರೆ ಬಳಸಿಕೊಂಡು, ಸರಳ ಅರ್ಥವಿರುವಂಥ ಪದಗಳನ್ನು ಏನು ಮಾಡೋದು ಜೋಡಿಸಿಕೊಂಡು ಸುಂದರವಾದಂಥ ಕಾವ್ಯವನ್ನು ಹೆಣೆದಿದ್ದಾರೆ. ಇನ್ನು ಹಬ್ಬಲಿ ಅವರ ರಸಬಳ್ಳಿ ಎಂಬ ಪ್ರಸ್ತುತ ಪದ್ಯ ಭಾಗದಲ್ಲಿ ಜನಪದರು ಬಾಳಿ ಬದುಕಿದ ರೀತಿ ನೀತಿ, ತಾಯಿ ಮತ್ತು ತವರಿನ ಬಗ್ಗೆ ಜನಪದರು ಇಟ್ಟುಕೊಂಡ ಅಪಾರವಾದ ಪ್ರೀತಿ ಅಭಿಮಾನಗಳು ವ್ಯಕ್ತವಾಗಿವೆ. ಇಲ್ಲಿ ನಿಮಗೆ ಏನು ಹಬ್ಬಲಿ ಅವರ ರಸಬಳ್ಳಿ ಅಂತ ಶೀರ್ಷಿಕೆ ಅಡಿಯೊಳಗೆ ಜನಪದ ಸಾಹಿತ್ಯವನ್ನು ಏನು ಕೊಟ್ಟಿದ್ದಾರೆ, ಅದರೊಳಗೆ ಏನು ಆಸೆ ಉಳ್ಳದ ಅಂತಂದ್ರೆ ಜನಪದರು ಬಾಳಿ ಬದುಕಿದ ರೀತಿ, ಯಾವ ಥರ ಬದುಕಬೇಕು, ಯಾವ ಥರ ಜೀವನವನ್ನು ಮಾಡಿದಾಗ ಅದು ಸಾರ್ಥಕ ಬದುಕಾಗ್ತದೆ ಅನ್ನುವಂಥದ್ದು ಕೆಲವೊಂದಿಷ್ಟು ಪದ್ಯಗಳ ಮೂಲಕವಾಗಿ ಹೇಳಿದ್ದಾರೆ. ಯಾವ ರೀತಿ ನೀತಿಗಳನ್ನು ನಾವು ಅಳವಡಿಸ್ಕೋಬೇಕು ಅನ್ನುವಂಥದ್ದು ಕೆಲವೊಂದಿಷ್ಟನ್ನು ಹೇಳಿದ್ದಾರೆ. ಇನ್ನೊಂದಿಷ್ಟು ಕೆಲವು ತ್ರಿಪದಿಗಳೇನಪ್ಪ ಅಂದ್ರೆ ತಾಯಿಯ ಕುರಿತು, ತಾಯಿ ಪ್ರೀತಿ, ತಾಯಿ ವಾತ್ಸಲ್ಯ ಯಾವ ರೀತಿ ಇರ್ತದೆ, ಅದಕ್ಕೆ ಸಮಾನವಾದಂಥದ್ದು ಮತ್ತು ಜಗತ್ತಿನೊಳಗಡೆ ಯಾವ್ದಾರು ಅದಾನೋ ಅಥವಾ ಇಲ್ಲ ಅನ್ನುವಂಥದ್ದರ ಜೊತೆಗೆ ಮತ್ತೊಂದೇನು ಹೇಳಿದಾರಪ್ಪ ಅಂದ್ರೆ ತವರಿನ ಮನೆಗೆ ಒಂದು ಹೆಣ್ಣು ಮಗಳು ಬೆಳೆದು ಬಂದಾಗ ಆ ತವರು ಮನೆಯ ರೀತಿ ಏನದ ಅಲ್ಲ, ಮನೋಭಾವನೆಗಳು ಏನದ ಅಲ್ಲ, ಅವು ಯಾವ ರೀತಿ ಇರ್ತಾವ ಅನ್ನುವಂಥದ್ದು ಏನು ಮಾಡಿದಾರೆ ಕೆಲವೊಂದಿಷ್ಟು ತ್ರಿಪದಿಗಳಲ್ಲಿ ಕೊಟ್ಟಿದ್ದಾರೆ. ಇಷ್ಟು ಏನಂತಂದರೆ ಹಬ್ಬಲಿ ಅವರ ರಸಬಳ್ಳಿ ಸಂಕ್ಷಿಪ್ತ ಜನಪದರ ಸಾಹಿತ್ಯದ ಒಂದು ಸಂಕ್ಷಿಪ್ತ ಪರಿಚಯವಾಗಿದೆ. ಇನ್ನು ಶಬ್ದಾರ್ಥ ಕೊಟ್ಟಿದ್ದಾರೆ. ಬಯಲಾಗಿ ಅಂದ್ರೆ ಕಡಿಮೆಯಾಗು, ಬಯಲ ಹೋಗೋದು ಅಂತ, ಏನು ಎಲ್ಲಿ ಹೋಗೋದಂದ್ರೆ ಆ ರೀತಿ ಅಲ್ಲ, ನಮ್ಗೆ ಹತ್ಕೊಂಡಂಥದ್ದು ಏನೋ ಒಂದು ಚಿಂತೆ ಇರ್ತದೆ, ಅದು ನಮ್ಮನ್ನಿಂದ ದೂರ ಆಗುವಂಥದ್ದು ಅನ್ನುವಂಥದ್ದು. ಪುತ್ತಳಿ ಅಂದ್ರೆ ವಿಗ್ರಹ. ಪುತ್ತಳಿ ಅಂದ್ರೆ ಸಾಮಾನ್ಯವಾಗಿ ಪುತ್ತಳಿ ಅಂತಂದ್ರೆ ವಿಗ್ರಹ ಆಗ್ತದೆ, ಮೂರ್ತಿ ಅಂತ ಆಗ್ತದೆ, ಗೊಂಬೆ ಅಂತ ಹೇಳಿದ್ದಾರೆ. ಅಂತಹ ಪುತ್ತಳಿ ಇಲ್ಲಿ ಸಾಕಷ್ಟು ಇರ್ತಾವೆ, ಬೆಳ್ಳಿದು, ಬಂಗಾರದ್ದು, ಹಿತ್ತಾಳೆದು, ತಾಮ್ರದ್ದು, ಈ ಥರ ಕಲ್ಲಿಂದು, ಈ ಥರ ಪುತ್ತಳಿ ವಿಗ್ರಹಗಳಿರ್ತಾವೆ. ಇವೆಷ್ಟು ವಿಗ್ರಹಗಳಲ್ಲಿ ಯಾವುದು ಬೆಲೆ ಬಾಳುವಂಥದ್ದು ಅಂತ ಬಂದಾಗ ನಮ್ಗೆ ಬಂಗಾರದ್ದು ಅನ್ನುವಂಥದ್ದು. ಆ ಥರದ ಅಂಥ ಒಂದು ಬೆಲೆ ಬಾಳುವಂಥದ್ದು ಎದಕ್ಕೆ ಬರಬೇಕು, ನಮ್ಮ ಗುಣ ರೀತಿ ಇರುವಂಥದ್ದು ನೋಡಿ ಆ ಒಂದು ಬೆಲೆ ಬರಬೇಕು ಅನ್ನುವಂಥದ್ದು ಹೇಳುವಾಗ ಬರ್ತದೆ. ನೆರೆ ಅಂದ್ರೆ ಅಕ್ಕಪಕ್ಕದವರು, ನಮಗೆ ಆಜು ಬಾಜು ಅಕ್ಕಪಕ್ಕದವರು, ಅವ್ರ ಜೊತೆ ಸಂಬಂಧಗಳು ಹೇಗಿರಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಎಂಜಲು ಅಂತಂದ್ರೆ ಉಂಡು ಬಿಟ್ಟಿರುವಂಥದ್ದು ಆಹಾರ. ಹೋಲು ಅಂದ್ರೆ ಹೋಲಿಕೆ, ಯಾರು ಹೋಲ್ತೀವಿ, ಯಾರ ಸ್ವಭಾವ ಬಂದದ, ಯಾರ ಗುಣಗಳು ಬಂದವ ಅವ್ರಿಗೆ ಅನ್ನುವಂಥದ್ದು. ಕೊಳ್ಳಿ ಅಂದ್ರೆ ಉರಿಯುವ ಕಟ್ಟಿಗೆ ತುಂಡು, ಏನು ಕಟ್ಟಿಗೆ ಇರ್ತದೆ, ಕಟ್ಟಿಗೆ ಬೆಂಕಿ ಯಾರು ಹೋದಾಗ ಅದರಲ್ಲಿ ಉಳ್ಕೊಂಡಂಥ ಏನು ಕೆಂಡ ಇರ್ತದಲ್ಲ ಆ ಥರದ ಒಂದು ತುಂಡು. ನೆನೆ ಅಂತಂದ್ರೆ ಸ್ಮರಿಸು, ನೆನೆಸೋದು, ಸ್ಮರಿಸೋದು, ಅವರನ್ನು ನೆನಪಿಸ್ಕೊಳ್ಳೋದು ಅನ್ನುವಂಥದ್ದು. ಇನ್ನು ನೆಕ್ಸ್ಟು ಯಾಳಿ ಅಂತಂದ್ರೆ ಸಮಯ. ಯಾಳಿ ಅಂದರೆ ಸಮಯ, ಯಾವ ಹೊತ್ತು, ಯಾವ ಸಮಯದೊಳಗೆ. ಸಂಪದ ಅಂದ್ರೆ ಸಂಪತ್ತು. ಕುದ್ದರಗೇಡಿ ಅಂತಂದ್ರೆ ಮಹಾದುಷ್ಟ, ಬೈಗಳ ರೂಪದೊಳಗೆ ಅಯ್ಯೋ ಆ ಕುದ್ದರಗೇಡದಾನ ಅಂತಂದ್ರೆ ಏನು, ಅವ ಭಾಳ ಬುದ್ಧಿಗೇಡದಾನ ಅನ್ನುವಂಥದ್ದು. ಇಷ್ಟು ಅವರ ಹೊಸ ಒಂದು ಪದಗಳ ಅರ್ಥವಾಗಿದೆ. ಇನ್ನು ಜನಪದ ಸಾಹಿತ್ಯದ ಒಂದು ಏನನ್ನು ನಮಗೆಲ್ಲ ಕೊಡ್ತದ, ಯಾವ ರೀತಿಯಾಗಿದೆ ನಮ್ಗೆ ಏನಾಗಿದೆ, ಒಟ್ಟು ನಮ್ಮ ಮೇಲೆ ಪ್ರಭಾವ ಬೀರ್ಯದ, ಯಾವ ಕಾರಣಕ್ಕೆ ಬೀರ್ಯದ ಅನ್ನುವಂಥ ವಿಚಾರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಜನಪದ ಸಾಹಿತ್ಯದಲ್ಲಿ ತ್ರಿಪದಿಯು ಪದ್ಯ ಪ್ರಕಾರಕ್ಕೆ ಸಂಬಂಧಿಸಿದ್ದಾಗಿದೆ. ಜನಪದ ಗೀತೆ ಪ್ರಕಾರ ತುಂಬ ಜನಪ್ರಿಯವಾದದ್ದು. ತ್ರಿಪದಿಗಳಲ್ಲಿ ಬಡತನ, ಸಿರಿತನ, ನಡೆ ನುಡಿ, ನೆರೆಹೊರೆಯ ಸಂಬಂಧ, ಬಡತನದ ಬದುಕಿನ ಸಿಹಿ ಕಹಿ ಹಾಗೂ ತವರು ಮನೆಯ ತಣ್ಣನೆಯ ನೆನಪಿದೆ. ಇದರೊಳಗೆ ಜನಪದರು ಕಂಡ ತಾಯಿಯ ರೂಪ ಸ್ವರೂಪ, ತೋರಿದ ಪ್ರೀತಿ, ಮಕ್ಕಳನ್ನು ಬೆಳೆಸಿದ ರೀತಿ ಇದೆ. ಜನಪದ ಲೋಕದ ಸುತ್ತೆಲ್ಲ ಇಂತಹ ಸಂಸ್ಕೃತಿ ಬಿತ್ತರಿಸುವ ಹಾಡು ಪಾಡಿನೊಂದಿಗೆ ತಾಯಿ ಮತ್ತು ತವರಿನ ಒಳಗಿನ ಪ್ರೀತಿ ಇಲ್ಲಿ ಅಭಿವ್ಯಕ್ತಗೊಂಡಿದೆ. ಜನಪದ ಸಾಂಸ್ಕೃತಿಕ ಪರಂಪರೆಯ ಮೌಲ್ಯಗಳಲ್ಲಿ ಅಡಕವಾಗ್ಯವ. ನಾವು ಏನು ಹೇಳ್ತಾರೆ, ಜನಪದ ಸಾಹಿತ್ಯದ ತ್ರಿಪದಿಯ ಪದ್ಯ ಪ್ರಕಾರಕ್ಕೆ ಸಂಬಂಧಿಸಿದ್ದಾಗಿದೆ. ಒಂದನೇ ಛಂದಸ್ಸು ನೋಡಿದರೆ ಏನಪ್ಪ ಅಂದ್ರೆ ತ್ರಿಪದಿ ಅನ್ನುವಂಥದ್ದು ಒಂದು. ಇನ್ನು ನೆಕ್ಸ್ಟ್ ಹಾಡುಗಬ್ಬನ ಓದುಗಬ್ಬನ ಅಂತ ಬರ್ತದೆ. ಇಲ್ಲಿ ಓದುವಂಥದ್ದಲ್ಲ, ಇದು ಹಾಡುವಂಥದ್ದು, ಹಾಡುವ ಪ್ರಕಾರಕ್ಕೆ ಸಂಬಂಧಿಸಿದ್ದು. ಇನ್ನು ಜನಪದ ಗೀತೆ ಪ್ರಕಾರ ತುಂಬ ಜನಪ್ರಿಯವಾದದ್ದು. ಸಾಕಷ್ಟು ಇವತ್ತು ಏನು ಹಾಡಿನೊಳಗಿನ ಭಾವಗೀತೆಗಳು, ಚಲನಚಿತ್ರ ಗೀತೆಗಳು ಬೇರೆ ಬೇರೆ ಎಲ್ಲ ಏನದವಪ್ಪ ಅಂತಂದ್ರೆ ಹಾಡಿನ ಪ್ರಕಾರದೊಳಗೆ ಬರ್ತಾವೆ. ಆ ಎಲ್ಲ ಹಾಡುಗಳಲ್ಲಿ ಭಾಳ ಜನಮೆಚ್ಚುಗೆಯನ್ನು ಪಡ್ಕೊಂಡಂಥ, ಜನರಿಗೆ ಇಷ್ಟವಾಗುವಂಥ ಪ್ರಕಾರ ಯಾವುದಪ್ಪ ಅಂತಂದ್ರೆ ಜನಪದ ಸಾಹಿತ್ಯ ಅನ್ನುವಂಥದ್ದು. ಹೀಗಾಗಿ ಜನಪದ ಸಾಹಿತ್ಯದೊಳಗೆ ಯಾವ್ಯಾವ ಒಂದು ವಿಚಾರಗಳನ್ನ ಇಟ್ಕೊಂಡು ತ್ರಿಪದಿಯನ್ನು ರಚನೆ ಮಾಡಿದ್ರಪ್ಪ ಅಂದ್ರೆ ಬಡತನ, ಸಿರಿತನ. ಬಡತನ ಬಂದಾಗ ಯಾವ ಥರ ಇರಬೇಕು, ಸಿರಿತನ ಬಂದಾಗ ಯಾವ ಥರದ ಒಂದು ಗುಣಗಳನ್ನು ನಾವು ಬೆಳೆಸ್ಕೋಬೇಕು ಅನ್ನುವಂಥದ್ದು. ಇನ್ನು ನಡೆನುಡಿ ಹೇಗಿರಬೇಕು, ನೆರೆಹೊರೆಯವರೊಂದಿಗೆ ಬಂಧು ಬಳಗದವರೊಂದಿಗೆ ಯಾವ ಥರದ ಒಂದು ನಡೆನುಡಿಯನ್ನು ನಾವು ಬೆಳೆಸ್ಕೋಬೇಕು, ನೆರೆಹೊರೆಯ ಸಂಬಂಧ ಯಾವ ರೀತಿಯಾಗಿ ನಾವು ಇಟ್ಕೊಂಡಿರಬೇಕು ಅನ್ನುವಂಥದ್ದು. ಬಡತನದ ಬದುಕಿನ ಸಿಹಿ ಕಹಿಗಳು, ಬಡತನ ಆಯ್ತು, ಬದುಕಾತು, ಜೀವನ ಆಯ್ತು, ಬದುಕಿನೊಳಗೆ ಬಡತನ ಇದ್ದರೂ ಸರಿ, ಶ್ರೀಮಂತಿಕೆ ಇದ್ದರೂ ಸರಿ, ಅವ್ರಿಗೂ ಕಷ್ಟ ಇರ್ತವೆ, ಬಡವ್ರಿಗೆ ಕಷ್ಟ, ಶ್ರೀಮಂತರಿಗೂ ಕಷ್ಟ. ಬಡವ್ರಿಗೂ ಒಂದು ಖುಷಿ ಅನ್ನುವಂಥ ಸಂದರ್ಭ ಇರ್ತದೆ, ಶ್ರೀಮಂತರಿಗೂ ಸಂಭ್ರಮದ ಒಂದು ಸಂದರ್ಭಗಳು, ಆ ಒಂದು ಸಂದರ್ಭಗಳು ಯಾವ ರೀತಿಯಾಗಿ ಕಳೆಯುವಂಥದ್ದು. ಹಾಗೂ ತವರು ಮನೆಯ ತಣ್ಣನೆಯ ನೆನಪದ, ತವರು ಮನೆ ಅಂತ ನೋಡ್ಲಿಕ್ಕನ ಈ ಗಂಡನ ಮನೆಯೊಳಗಿರುವಂಥ ತವರನ್ನು ಬಿಟ್ಟು ಬಂದಂಥ ಹೆಣ್ಣು ಮಗಳಿಗೆ ಒಂದೇನೋ ಒಂದು ಏನಂತ್ರಿ ಸಂಭ್ರಮ, ಸಂತಸ ಆಗ್ತದೆ. ಏನೋ ಬೇಸರಗೊಂಡಂಥ ಮನಸ್ಸಿಗೆ ತವರು ಮನೆ ಅಥವಾ ತಾಯಿ ನೆನಪಾಗ್ಲಪ್ಪ ಅಂದ್ರೆ ಮನಸ್ಸಿಗೆ ಏನೋ ಒಂದು ಏನೋ ಸಮಾಧಾನ ಆಗ್ತದೆ ಅನ್ನುವಂಥದ್ದು. ಅಂದರೆ ತಾಯಿಯ ಒಂದು ಏನು ಅದ ಅಲ್ಲ, ಸ್ವರೂಪ ಅದ ಅಲ್ಲ, ಅವಳ ಒಂದು ನೆನಪದ ಅಲ್ಲ, ಅದೇ ಎಷ್ಟೋ ಒಂದು ಹಿತವನ್ನು ಕೊಡ್ತದ ಅನ್ನುವಂಥದ್ದನ್ನು ಹೇಳಿದಾರೆ. ಇನ್ನು ಅದರೊಳಗೆ ಜನಪದರು ಕಂಡ ತಾಯಿಯ ರೂಪ ಸ್ವರೂಪ, ತೋರದ ಪ್ರೀತಿ, ತಾಯಿಯನ್ನು ಯಾವ ರೀತಿಯೊಳಗೆ ಕಾಣಬೇಕು, ಯಾಕೆ ಅವಳನ್ನು ಆ ರೀತಿ ಕಾಣುವಂಥ ಮನೋಭಾವನೆ ಮನಸ್ಸಿಗೆ ಇರ್ತದೆ ಅನ್ನುವಂಥದ್ದನ್ನು ಹೇಳಿದಾರೆ. ಇನ್ನು ತೋರಿದ ಪ್ರೀತಿ, ತಾಯಿ ಎಷ್ಟು ಮಕ್ಕಳನ್ನು ಪ್ರೀತಿಸ್ತಾಳೆ, ಯಾವ ರೀತಿಯಾಗಿ ನಿಸ್ವಾರ್ಥವಾಗಿ ಪ್ರೀತಿಯನ್ನು ಕೊಟ್ಟಿರ್ತಾಳೆ ಅನ್ನುವಂಥದ್ದು. ಮಕ್ಕಳನ್ನು ಬೆಳೆಸಿದ ರೀತಿ, ಮಕ್ಕಳಿಗೆ ಎಂಥ ಸಂಸ್ಕಾರ ಕೊಟ್ಟು ತಾಯಿ ಬೆಳೆಸ್ತಾಳೆ ಮಕ್ಕಳನ್ನು ಅನ್ನುವಂಥದ್ದು. ಜನಪದರ ಲೋಕದ ಸುತ್ತೆಲ್ಲ ಇಂಥ ಸಂಸ್ಕೃತಿ ಬರೀ ಇಷ್ಟ ಅಂತಲ್ಲ, ಈ ಥರದ ಒಟ್ಟು ನೀತಿಯನ್ನು ತತ್ವವನ್ನು ಹೇಳುವಂಥದ್ದು, ಸಮಾಜಕ್ಕೆ ಒಳಿತಾಗುವಂಥದ್ದು. ಏನು ಹೇಳ್ತಿದ್ದಾರೆ, ಸಮಾಜಕ್ಕೆ ಹೇಗಾಗಬೇಕಪ್ಪ ಅಂತಂದ್ರೆ ನೀನು ಕೆರೆಯನ್ನು ಕಟ್ಟಿಸು, ಬಾವಿಯನ್ನು ತೋಡಿಸು, ದೇವಸ್ಥಾನವನ್ನು ಕಟ್ಟಿಸು ಅನ್ನುವಂಥದ್ದು ಸಂಸ್ಕಾರವನ್ನು ಜನಪದ ತಾಯಿ ಕೊಡ್ತಾ ಇದ್ಲು ಅನ್ನುವಂಥದ್ದು. ಇನ್ನು ಏನು ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು ಅನ್ನುವಂಥದ್ದು. ಅಂದ್ರೆ ನಾವು ಆಚಾರ ಹೇಳಲಿಕ್ಕೆ ಅಂದ್ರೆ ಮತ್ತೊಬ್ಬರಿಗೆ ಒಳ್ಳೆಯದನ್ನು ಹೇಳಲಿಕ್ಕೆ, ಅವರಿಗೆ ಸಂಸ್ಕಾರವನ್ನು ಕೊಡಲಿಕ್ಕೆ, ಅವರಿಗೆ ಬೆಳಕನ್ನು ದಾರಿ ತೋರಿಸ್ಲಿಕ್ಕೆ ಏನಾಗಬೇಕಪ್ಪ ಅಂದ್ರೆ ಅಂಥ ಒಂದು ಸ್ಥಾನವನ್ನು ಪಡ್ಕೋಬೇಕು ಅನ್ನುವಂಥದ್ದು.
ನಾವು ಏನಾಗಬೇಕು, ಜಗಕ್ಕೆ ಜ್ಯೋತಿ ಆಗು ಅಂದ್ರೆ ನಮ್ಮ ಕಡೆಯಿಂದ ಎಷ್ಟು ಆಗ್ತದೆ ಅಷ್ಟು ಸಮಾಜ ಸೇವೆಯನ್ನು ಮಾಡಬೇಕು, ಅವರಿಗೆ ಬೆಳಕನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಜನಪದ ತಾಯಿ ಏನು ಮಾಡ್ತಿದ್ರು ಮಕ್ಕಳಿಗೆ ಹೇಳುವಂಥದ್ದು ಅಂತ. ಅದಕ್ಕೆ ಆ ಥರದ ಒಂದು ಏನು ಅಂದರೆ ಸಂಸ್ಕಾರಗಳನ್ನು, ಉದ್ದೇಶಗಳನ್ನು ಇಟ್ಕೊಂಡು ಏನಾಗ್ಯದ ಜನಪದ ಸಾಹಿತ್ಯ ಬೆಳೆದು ಬಂದದ ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ಹೇಳ್ತಿದ್ದಾರೆ, ಹಾಡು ಪಾಡಿನೊಂದಿಗೆ ತಾಯಿ ಮತ್ತು ತವರಿನ ಬಗ್ಗೆ ಪ್ರೀತಿ ಇಲ್ಲಿ ವ್ಯಕ್ತಗೊಂಡದ. ಜನಪದ ಸಂಸ್ಕೃತಿ ಪರಂಪರೆಯ ಮೌಲ್ಯಗಳು ಇಲ್ಲಿ ಅಡಕವಾಗಿವೆ. ಒಟ್ಟು ಏನು ಜನಪದ ಸಾಹಿತ್ಯ ಅಂತಂದ್ರೆ ಜನರ ಆಗಿನ ಕಾಲದ ಜನರ ಜೀವನ ವಿಚಾರಗಳು ಯಾವ ರೀತಿಯಾಗಿತ್ತು ಅನ್ನುವಂಥದ್ದನ್ನು ಏನು ಜನಪದ ಸಾಹಿತ್ಯ ನಮಗೆ ಏನು ಮಾಡ್ತದೆ ಇಲ್ಲಿ ತಿಳಿಸ್ಕೊಡ್ತದೆ. ಇನ್ನು ಜನಪದ ಇಲ್ಲಿ ನೋಡೋದಾದ್ರೆ, ಬಂಗಾರ ಬಳೆಯುಟ್ಟು ಬೈಬಾಡ ಬಡವರನ್ನ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಬಡತನ ಬಂದರ ಬಡಿಬ್ಯಾಡ ಬಾಲರನ್ನ, ಆಡ್ಯಾಡಿ ಬಂದು ತೊಡಿಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗಿ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಮತ್ತು ಹೀನರ ಗೆಳೆತನ ಮಾಡಿದರ ಹಿತ್ತಾಳಿಗಿಂತ ಬಲು ಹೀನ. ಮಂದಿ ಮಕ್ಕಳೊಳಗ ಚಂದಾಗ ಒಂದಾಗಿರಬೇಕ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ. ಇದ್ದರೆ ಇರಬೇಕ ಬುದ್ಧಿವಂತರ ನೆರೆಯ, ಕುದ್ದರಗೇಡಿ ಕುಲಗೇಡಿ ನೆರೆಯುದ್ದು ಇದ್ದುಂಟು ಬುದ್ಧಿ ಕಳಕೊಂಡ. ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಾರೆ, ಸುಟ್ಟು ಸುಟ್ಟು ಸುಣ್ಣದ ಹರಳಾಯ್ತು ದೇಹವು, ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ. ಬ್ಯಾಸಗಿ ದಿವಸಕ್ಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳೆ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ. ಕಣ್ಣೆಂಜಲ ಕಾಡಿಗೆ ಬಾಯಂಜಲ ವಿಳ್ಯಾವ, ಯಾರೆಂಜಲುಂಡು ನನ್ನ ಮನವ ಹಡೆದವನ ಬಾಯಂಜಲುಂಡು ಬೆಳೆದೇನ. ಯಾರೋ ಇದ್ದರು ನನ್ನ ತಾಯವ್ವನ ಹೋಲರ, ಸಾವಿರ ಕೊಳ್ಳಿ ಒಲೆಯಾಗ ಇದ್ದರ ಜ್ಯೋತಿ ನೀನ್ಯಾರ ಹೋಲರ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು, ಹುತ್ತದ ಒಳಗಿರೋ ಸ್ವರೂಪನ ಬೇಗೆಯ ನೆತ್ತಿಯ ಮೇಲಿರುವ ಶಿವಬಲ್ಲ. ತಾಯವ್ವನ ನೆನೆಯೋದು ಯಾಯಾಳಿಯ ಹೊತ್ತು, ಊರೆಲ್ಲ ಉಂಡು ಮಲಗಾನ, ಬೆಳ್ಳಿ ಚಕ್ಕಿ ಹೊಂಡಾಗ ಹಡೆದವನ ನೆನೆದೇನ. ತಾಯವ್ವನ ಬೈಬಾಡ ತಿಳಗೇಡಿನ ತಮ್ಮ, ಬಾಳ ದಿನದಾಕಿ ಹಡೆದವನ ಬೈದರ ಬಾಳ ಮರಿಗ್ಯಾಳ ಮನದಾಗ. ತಾಯಿಲ್ಲದ ತವರಿಗೆ ಹೋಗುದಿರ ನಮ್ಮವ್ವ, ನೀರಿಲ್ಲದ ಕೆರೆಗೆ ಕರು ಬಂದು ತಿರುಗಾಗ ಆಗ ನೋಡದರ ದುಃಖಗಳ. ಉಂಗುರ ಉಡದಾರ ಮುರಿದಾರ ಮಾಡಿಸಬಹುದು, ಮಡದಿ ಸತ್ತಾರ ತರಬಹುದು, ಹಡೆದಂಥ ತಂದೆ ತಾಯಿಯಲ್ಲಿ ಸಿಕ್ಕಾರ. ಹಾಲುಂಡ ತವರಿಗೆ ಏನೆಂದು ಹರಸಲಿ, ಹೊಳೆದಂಡಿಲಿರುವ ಕರಿಕಿಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ. ಇಷ್ಟು ಏನು ಅಂತಂದ್ರೆ ಇಷ್ಟು ವಿಚಾರಗಳೊಳಗೊಂಡಂಥದ್ದು ಏನು ಮಾಡಿದಾರೆ ಈ ಒಂದು ಜನಪದ ಸಾಹಿತ್ಯದೊಳಗೆ ನಮ್ಗೆ ಕೊಡುವಂಥ ಒಟ್ಟು ಎಷ್ಟಿದಾವಪ್ಪ ಅಂತಂದ್ರೆ ಒಟ್ಟು 15 ತ್ರಿಪದಿಗಳನ್ನು ಕೊಟ್ಟಿದ್ದಾರೆ. ಇನ್ನು ಬಂಗಾರ ಬಳೆ ಉಟ್ಟು ಬೈಬಾಡ ಬಡವರನ್ನ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ.
ಈ ಬಂಗಾರ ಅಂತಂದ್ರೆ ಶ್ರೀಮಂತಿಕೆ, ಅಧಿಕಾರ ಅನ್ನುವಂಥದ್ದು ಇಲ್ಲಿ ಏನಾಗ್ತದೆ ಬರ್ತದೆ. ಬಂಗಾರ ಅಂದ್ರೆ ಬಂಗಾರಕ್ಕೆ ಅಷ್ಟೇ ಅಂತ ಅನ್ಕೋಬಾರ್ದು. ಬಂಗಾರ ಅಂದ್ರೆ ಒಟ್ಟಾರೆಯಾಗಿ ಎಲ್ಲರಿಗಿಂತ ಹೆಚ್ಚಾಗಿ ಏನು ನಮ್ಮಲ್ಲಿ ಇರುವಂಥದ್ದು ಇದು. ಅದೆಲ್ಲ ಇದ್ದಾಗ ನಮಗೇನಾಗ್ತದಪ್ಪ ಅಂದ್ರೆ ಬಹಳ ಅಹಂಕಾರ ಅನ್ನುವಂಥದ್ದು, ಬೇರೆಯವರ ಭಾಳ ಕಡೆಗಣಿಸುವಂಥದ್ದು, ಭಾಳ ಏನು ಮಾಡ್ತಾರಪ್ಪ ಅಂತಂದ್ರೆ ಅವ್ರನ್ನ ಕನಿಷ್ಠವಾಗಿ ನೋಡುವಂಥ ಮನೋಧೋರಣೆ ಬೆಳೆಸ್ಕೊತೀವಿ ಕೆಲವೊಂದಿಷ್ಟು ಮಂದಿ, ಎಲ್ಲರೂ ಅಂತೆಲ್ಲ ಬೆಳೆಸ್ಕೋಬಾರ್ದು ಅನ್ನುವಂಥದ್ದು ಜನಪದ ತಾಯಿ ಹೆಣ್ಣುಮಗಳ ಒಬ್ಬ ನೀತಿ ಬೋಧೆಯಾಗಿದೆ. ಅದಕ್ಕೆ ಹೇಳಿದ್ದಾರೆ, ಈ ಯಾಕೆ ಅದನ್ನು ಬೆಳೆಸ್ಕೋಬಾರ್ದು, ಸಣ್ಣತನವನ್ನು ಬೆಳೆಸ್ಕೋಬಾರ್ದು ಯಾಕೆ ಅಂತಂದ್ರೆ ಬಂಗಾರ ಅಥವಾ ಶ್ರೀಮಂತಿಕೆ, ಅಧಿಕಾರ ಅನ್ನುವಂಥದ್ದು ಏನು ಶಾಶ್ವತವಾಗಿರೋದಿಲ್ಲ ಅಂತ. ಅದು ಯೌವನ ಆಗಿರ್ಬೋದು, ಸೌಂದರ್ಯ ಆಗಿರ್ಬೋದು, ಏನೇ ಇದೆಲ್ಲ ಅವು ಏನಪ್ಪ ಅಂತಂದ್ರೆ ಕೆಲವೇ ಕೆಲವು ಸಮಯ ಇರ್ತವೆ, ನಂತರ ಏನು ಮಾಡ್ತಾವೆ ಬಿಟ್ಟು ಹೋಗ್ತವೆ ಅನ್ನುವಂಥದ್ದು. ಅದಕ್ಕೆ ಅವು ಇದ್ದಾಗ ನಾವೇನಾದ್ರೂ ಭಾಳ ದುರಹಂಕಾರದಿಂದ ಏನಾದರೂ ಮೆರೆದ್ವಪ್ಪ ಅಂತಂದ್ರೆ ಮುಂದೆ ಅವು ಬಿಟ್ಟು ಹೋದಾಗ ಏನಾಗ್ತದೆ ಅಂತಂದ್ರೆ ನಮಗೆ ನಮ್ಮ ಸುತ್ತಮುತ್ತಲಿರೋರು ನಮ್ಮನ್ನು ಏನು ಮಾಡ್ತಾರೆ, ನಮ್ಮ ಅಯ್ಯೋ ಅದೆಲ್ಲ ಇದ್ದಾಗ ಎಷ್ಟು ದುರಹಂಕಾರದಿಂದ ಮೆರಿತಿದ್ರು ಅನ್ನುವಂಥದ್ದು ಧೋರಣೆ ಬರ್ತದೆ. ಅದಕ್ಕೋಸ್ಕರ ಬಂಗಾರ ಅಥವಾ ಅಧಿಕಾರ ಏನೇ ಇದ್ದರೂ ಕೂಡ ನಮ್ಮದು ಮನಸ್ಸು ಗುಣಗಳು ಏನೇ ಸ್ಥಿರವಾಗಿರ್ಬೇಕು. ಇದ್ದಾಗ ಹಾಗೆ ಇರಬೇಕು, ಇಲ್ದಾಗೂ ಕೂಡ ಅದೇ ಥರನೇ ಇರ್ಬೇಕು. ಅಂದರೆ ಇದ್ದಾಗ ಏನು ಸೊಕ್ಕು ಅಹಂಕಾರ ಇರಬೇಕು, ಹೋದಾಗೂ ಸೊಕ್ಕು ಅಹಂಕಾರ ಇರಬೇಕು ಅಂತಲ್ಲ. ಇದ್ದಾಗೂ ಕೂಡ ನಾಲ್ಕು ಜನಕ್ಕೂ ಏನೋ ಸರಿ ಅನ್ನಿಸುವಂಥ, ಒಳಿತನಿಸುವಂಥ, ನಮ್ಮ ಕೈಲಾದಂಥ ಸಹಾಯ ಮಾಡುವಂಥ ಗುಣಗಳನ್ನು ನಾವೇನು ಮಾಡ್ಕೋಬೇಕು, ಬೆಳೆಸ್ಕೋಬೇಕು ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಯಾಕೆ ಬೈಬಾರ್ದು, ಬಂಗಾರ ಬಳೆ ಉಟ್ಟೇನಿ, ಬಂಗಾರ ಬಳೆ ಹಾಕೊಂಡಂತಂದು ಅಷ್ಟು ಏನೋ ಬಡವರ ಕೆಲಸಕ್ಕೆ ಬಂದವರನ್ನು ಭಾಳ ಹೀಯಾಳಿಸಿ ಅವಮಾನಿಸಿ ಮಾಡೋದ್ರಿಂದ ಮಾಡಬಾರ್ದು ಅಂತ ಯಾಕೆ ಹೇಳ್ಯಾರಪ್ಪ ಅಂದ್ರೆ ಒಂದು ಉದಾಹರಣೆ ಕೊಡ್ತಿದ್ದಾರೆ. ಈಗ ಯಾಕಂದ್ರೆ ಅವ್ರು ಕ್ರಿಯಾಜನ್ಯ ಸಾಹಿತ್ಯ ಅಂತ ಹೇಳಿದ್ದಾರೆ. ಕೆಲಸ ಮಾಡುವಂಥ ಹೆಣ್ಣುಮಗಳು ಹೊರಗಡೆ ಕೆಲಸ ಮಾಡ್ತಿದ್ರು, ಬೇರೆಯವರ ಕೈ ಕೆಳಗೆ ಮಾಡ್ತಿರ್ಬೋದು. ಆಗ ಹೇಳ್ತಿದ್ದಾರೆ ಯಾಕೆ ಹಾಗೆ ಅಂತಂದ್ರೆ ಈಗ 12 ಗಂಟೆಗೆ ಭಾಳ ಬಿಸಿಲು ಭಾಳ ಪ್ರಖರವಾಗಿರ್ತದೆ. ಭಾಳ ಪ್ರಖರವಾಗಿದೆ ಅಂತಂದ್ರೆ ಅದಕ್ಕೇನು ಮತ್ತೆ ಹೊಳ್ಳಿ ಆ ಪ್ರಖರತೆ ಹೋಗೋದೇ ಇಲ್ಲ ಅನ್ನೋದಿಲ್ಲ. ಮತ್ತು 4 ಗಂಟೆಗೆ 6 ಗಂಟೆಗೆ ಏನಾಗ್ಬಿಡ್ತದೆ, ತನ್ನ ಪ್ರಖರತೆ ಅಂತ ಕಳ್ಕೊಂಡ್ಬಿಡ್ತದೆ. ಹಾಗೆ ಜೀವನದೊಳಗೂ ಕೂಡ ಇದು ಜೀವನ ಅನ್ನೋ ಕಾಲಚಕ್ರ ಅನ್ನುವಂಥದ್ದು, ಜೀವನ ಅನ್ನುವಂಥದ್ದು ಏನಾಗ್ತದೆ ನಮ್ಮದು ಕೂಡ ಒಮ್ಮೆ ಬಂದಿದ್ದು ಮತ್ತೆ ಬರಬೇಕು. ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಮುಪ್ಪಿನಲ್ಲಿದ್ದಂಥವ್ರನ್ನ ನೋಡಿ ನಾವು ಯೌವನದೊಳಗಿದ್ದಂಥವ್ರು ಅಸಹ್ಯ ಮಾಡುವಂಥದ್ದಲ್ಲ. ಯಾಕಂದ್ರೆ ನಮಗೂ ಕೂಡ ಕಾಲ ಸರದಂತೆ ಸರದಂತೆ ಏನಾಗ್ತದೆ, ನಮ್ಮದು ಕೂಡ ಯೌವನಾವಸ್ಥೆ ಹೋಗಿ ಮುಪ್ಪು ಬರಲೇಬೇಕು ನಮ್ಗೆ. ಅದಕ್ಕೋಸ್ಕರ ಏನು ಇರ್ತದಲ್ಲ ಆ ಒಂದು ಪರಿಸ್ಥಿತಿ ಒಳಗಡೆ ನಾವು ಏನು ಮಾಡಬಾರ್ದು, ಅದನ್ನು ಹೀಯಾಳಿಸಿ ಅವಮಾನಿಸಿ ಭಾಳ ಕಡೆಗಣಿಸಿ ನೋಡುವಂಥ ಮನೋಧಾರಣೆ ಹೊಂದಬಾರ್ದು ಅನ್ನುವಂಥದ್ದನ್ನು ಯಾರು ಆ ಥರದ ವಿಚಾರವನ್ನು ಮಾಡ್ತಿರ್ತಾರೆ ಅಂಥವ್ರಿಗೊಂದು ಉದಾಹರಣೆ ಹೇಳ್ತಾರೆ. ಈ ಬಿಸಿಲು ಹೆಂಗೆ ಸ್ಥಿರ ಅಲ್ಲಲ್ಲ, ಅವು ಯಾವ ಸ್ಥಿರವಲ್ಲ. ಅದಕ್ಕೋಸ್ಕರ ಸ್ಥಿರವಾಗದ್ದು ಯಾವುದಪ್ಪ ಅಂದ್ರೆ ಗುಣ ಅನ್ನುವಂಥದ್ದು. ನಾವು ಯಾವ ಥರ ನಡೆನುಡಿಯನ್ನು ಹೊಂದಿದ್ವಿ, ಯಾವ ಥರ ಜನರೊತ್ತಿಗೆ ಹೊಂದಾಣಿಕೆ ಬದುಕನ್ನು ಮಾಡಿಕೊಂಡ್ವಿ ಅನ್ನುವಂಥದ್ದು ಏನಾಗ್ತದೆ ಉಳಿತದ ಹೊರತು ಈ ರೀತಿಯಾದಂಥ ಅಹಂಕಾರ ಅಥವಾ ಏನು ಶ್ರೀಮಂತಿಕೆಯಲ್ಲಿ ನಾವು ಏನು ಮಾಡಿರ್ತೀವಲ್ಲ ಅದೇನಾಗೋದಿಲ್ಲ, ಉಳ್ಕೊಳೋದಿಲ್ಲ. ಹಾಗಾಗಿ ಸಿರಿತನ ಬಡತನ ಬಂದಾಗ ಸಮವಾಗಿ ಸ್ವೀಕರಿಸುವಂಥ ಗುಣವನ್ನು ಬೆಳೆಸ್ಕೋಬೇಕು. ಇನ್ನು ಬಡತನ ಬಂದರ ಬಡಿಬೇಡ ಬಾಲನ ಆಡಾಡಿ ಬಂದು ತೊಡೆಮಾಲ ಆಡಿದರ ಬಡತನವೆಲ್ಲ ಬಯಲಾಗಿ ಅಂತಾರೆ. ಮಕ್ಕಳ ಏನಪ್ಪ ಅಂತಂದ್ರೆ ಈಗ ಬಡತನ ಇರ್ತದ, ಮಕ್ಕಳು ಭಾಳ ಇರ್ತವೆ, ಆ ಮಕ್ಕಳಿಗೆಲ್ಲ ಬೇಡಿಕೆಗಳು ಈಡೇರ್ಸ್ಲಿಕ್ಕೆ ಆಗಲಿಲ್ಲಪ್ಪ ಅಂತಂದ್ರೆ ಮಕ್ಕಳೆಲ್ಲ ಕೇಳ್ತಾವಲ್ಲ ಅಂತ ಸಿಟ್ಟು ಮಾಡಿ ಮಕ್ಕಳನ್ನ ಏನು ಮಾಡೋದಿಲ್ಲ, ಬಡಿಯೋದು ಹೊಡೆಯೋದು ಮಾಡೋದಿಲ್ಲ. ಯಾಕಂದ್ರೆ ಭಾಳ ಶ್ರೀಮಂತಿಕೆ ಇರ್ತದೆ, ಏನೆಲ್ಲ ತಂದು ಕೊಡುವಂಥ ಒಂದು ಸಾಮರ್ಥ್ಯ ಇರ್ತದೆ, ಅವ್ರಿಗೇನಿರೋದಿಲ್ಲ, ಮಕ್ಕಳೇ ಇರೋದಿಲ್ಲ. ಆ ಮಕ್ಕಳೇ ಇಲ್ಲ ಅನ್ನುವಂಥ ಕೊರಗು ಶಾಶ್ವತವಾಗಿರ್ತದೆ ಅವ್ರಿಗೆ. ಎಷ್ಟೆಲ್ಲ ಇದ್ದರೂ ಕೂಡ ಅವ್ರ ಮನಸ್ಸಿಗೆ ಖುಷಿ ಇರೋದಿಲ್ಲ, ಯಾಕಂದ್ರೆ ಇಷ್ಟೆಲ್ಲ ಅದಪ್ಪ ಮಕ್ಕಳಿಲ್ಲಲ್ಲ ಅನ್ನುವಂಥ ಕೊರಗು ಶಾಶ್ವತವಾಗಿರ್ತದೆ. ಆದರೆ ಈ ಬಡತನ ಐತಿ, ಮಕ್ಕಳು ಅದಾರ, ಅವ್ರಿಗೇನು ಬಡತನ ಅನ್ನುವಂಥ ಶಾಶ್ವತವಾಗಿರೋದಿಲ್ಲ ಅನ್ನುವಂಥದ್ದು. ಒಂದು ಸಕಾಲಕ್ಕೆ ಏನಾಗ್ಬೋದು, ಬಡತನ ಅನ್ನೋದು ಹೊರಟು ಹೋಗಬಹುದು. ಅದಕ್ಕೋಸ್ಕರ ಮಕ್ಕಳು ಕ್ಷಣಕಾಲ ಆದರೂ ನಮ್ಗೆ ಏನು ಮಾಡ್ತಾರೆ, ಬಡತನದ ನೋವನ್ನು ಮರೆಸ್ತಾರೆ. ಏನಿರ್ತದೆ ಚಿಂತೆ, ಆ ಚಿಂತೆಯನ್ನು ದೂರ ಮಾಡ್ತಾರೆ. ಯಾವಾಗ ದೂರ ಮಾಡ್ತಾರಪ್ಪ ಅಂತಂದ್ರೆ ಅವೆಲ್ಲ ಆಟ ಆಡಿ ಬಂದು ತೊದಲು ನುಡಿಗಳಿಂದ ಮಾತನಾಡುವಂಥದ್ದು, ಅವುಗಳ ಆಟ ಆಡುವಂಥದ್ದನ್ನು ನೋಡಿದಾಗ ಮನಸ್ಸು ಕ್ಷಣಕಾಲ ಆದರೂ ಬಡತನವನ್ನು, ಚಿಂತೆಯನ್ನು ಏನು ಮಾಡ್ತದೆ, ದೂರ ಮಾಡ್ತದೆ. ಅದಕ್ಕೋಸ್ಕರ ಮಕ್ಕಳನ್ನು ಏನು ಮಾಡಬಾರ್ದು, ಬಡಿಯೋದು ಹೊಡೆಯೋದನ್ನು ಮಾಡಬಾರ್ದು. ಇವರಿಂದ ಬಡತನ ನಮಗೆ ಕಷ್ಟ ಅನ್ಕೋಬಾರ್ದು. ಅವರಿಂದನೇ ನಮಗೇನಿರ್ತದೆ ಖುಷಿ ಅನ್ನುವಂಥದ್ದು, ಸಂಭ್ರಮ, ಜೀವನದ ಆಸೆ ಅನ್ನುವಂಥದ್ದು ಏನಾಗ್ತದೆ ಇರ್ತದೆ. ಅದಕ್ಕೋಸ್ಕರ ಮಕ್ಕಳು ಏನು ಮಾಡೋದು ಬೇಡ, ಹೊಡೆಯೋದು ಬಡಿಯೋದು ಅನ್ನುವಂಥದ್ದು ಬೇಡ ಅನ್ನುವಂಥದ್ದು ಹೇಳಿದಾರೆ. ಅಂದ್ರೆ ಆಶಾಭಾವನೆ, ಬದುಕಿನೊಳಗೆ ಆಶಾಭಾವನೆಯನ್ನು ಮೂಡಿಸುವಂಥವ್ರು ಯಾರಪ್ಪ ಅಂದ್ರೆ ಮಕ್ಕಳು. ಶ್ರೀಮಂತಿಕೆ ಇರ್ತದೆ ಸಮಾಜದೊಳಗಡೆ ನೋಡಿದೀವಿ, ಎಷ್ಟೋ ಜನ ಶ್ರೀಮಂತಿಕೆ ಇರ್ತದೆ, ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಎಷ್ಟೋ ಮಂದಿ ಏನಾಗಿರ್ತಾರೆ, ಭಾಳ ಖಿನ್ನತೆಗೆ ಒಳಗಾಗಿರ್ತಾರೆ. ಭಾಳ ಏನಪ್ಪ ಅಂದ್ರೆ ಮನಸ್ಸಿಗೆ ಒಂದಿಷ್ಟು ಜೀವನ ಒಂದು ಆಸೆಯನ್ನೇ ಏನು ಮಾಡಿಬಿಟ್ಟಿರ್ತಾರೆ, ಬಿಟ್ಟು ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಮಕ್ಕಳು ಇದ್ರಪ್ಪ ಅಂತಂದ್ರೆ ಬಡತನ ಶಾಶ್ವತವಲ್ಲ, ಅದೇನದ ಚಿಂತೆ ದೂರ ಆಗ್ತದೆ ಮಕ್ಕಳಿಂದ. ಅದಕ್ಕೆ ಮಕ್ಕಳನ್ನ ಹೊಡಿಬೇಡ ಅನ್ನುವಂಥದ್ದನ್ನು ಹೇಳಿದಾರೆ. ಇನ್ನು ಯಾರ ಜೊತೆ ಗೆಳೆತನ ಮಾಡಬೇಕು, ಯಾರ ಜೊತೆ ನಾವು ಹೆಂಗಿರ್ಬೇಕು ಅನ್ನೋ ಹೇಳಿದಾರೆ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಮತ್ತು ಹೀನರ ಗೆಳೆತನ ಮಾಡಿದರೆ ಹಿತ್ತಾಳೆಗಿಂತ ಬಲುಹೀನ. ಮುಖ್ಯ ಜೀವನದೊಳಗೆ ಪ್ರಮುಖವಾಗಿ ಏನಂತಂದರೆ ಗೆಳೆತನ ಅನ್ನುವಂಥದ್ದು. ಪ್ರತಿಯೊಬ್ಬರಿಗೂ ಗೆಳೆತನ ಅನ್ನುವಂಥದ್ದು ಬೇಕು. ಗೆಳೆತನ ಅಂತಂದರೆ ಸಂಬಂಧ ಬೆಳೆಸುವಂಥದ್ದು ಅಂತ. ಸಂಬಂಧ ಅಂತಂದರೆ ಆತ್ಮೀಯರು, ನೆರೆಹೊರೆಯವರು, ಯಾರೋ ಕೆಲಸ ಮಾಡುವಾಗ ಜೊತೆಗಾರರು ಇರ್ತಾರೆ, ಮನೆ ಹತ್ರ ಜೊತೆಗಾರರು ಇರ್ತಾರೆ. ಅವರು ಎಂಥವ್ರ ಗೆಳೆತನ ಮಾಡಬೇಕು, ಉತ್ತಮರ ಗೆಳೆತನ ಮಾಡಿರಿ. ಏ ಭಾಳ ಶ್ರೀಮಂತರು ಇಲ್ಲ ಬಿಡ ಅವ್ರೇನು ಅಂತಂದು ಗೆಳೆತನ ಬಿಡುವಂಥದ್ದಲ್ಲ. ಆ ಬಡವರ ಇರೋಲ್ರಕ್ಕಾದ್ರೆ ಅವ್ರ ಗುಣ ಒಳ್ಳೇದಿತ್ತಪ್ಪ ಅಂದ್ರೆ ಅಂಥವ್ರ ಗೆಳೆತನ ಮಾಡಬೇಕು. ದುಶ್ಚಟಗಳಿಲ್ಲಪ್ಪ ಅಂತಂದ್ರೆ ಅಂಥವ್ರ ಗೆಳೆತನ ಮಾಡಬೇಕು. ದುರಾಲೋಚನೆಗಳು ಮಾಡೋದಿಲ್ಲ ಅಂದ್ರೆ ಅಂಥವ್ರ ಗೆಳೆತನವನ್ನು ಮಾಡ್ಬೇಕು. ಅದಕ್ಕೋಸ್ಕರ ಹೇಳಿದ್ರೆ ಉತ್ತಮರ ಗೆಳೆತನ ಮಾಡಿದ್ರೆ ಏನು ಲಾಭ ಅದ ನಮ್ಗೆ? ನಮ್ಗೆ ಭಾಳ ಲಾಭ ಇರ್ತದೆ. ಏನು ಲಾಭಪ್ಪ ಅಂದ್ರೆ ಅವ್ರ ಜೊತೆಗೆ ನಾವು ಇದ್ದಿದ್ದಕ್ಕೆ ಅವ್ರು ನಮಗೂ ಗೌರವ ಸಲ್ತದೆ, ಅವ್ರಿಗೇನು ಗೌರವ ಬರ್ತಿರ್ತದೆ ಅದೇ ಗೌರವ ಮರ್ಯಾದೆ ನಮಗೂ ಸಲ್ತದೆ. ಇನ್ನೊಂದೇನಪ್ಪ, ನಾವು ಕೂಡ ಸಮಾಜದೊಳಗೆ ಸಜ್ಜನರು ಅನಿಸ್ಕೊಳ್ಳಿಕ್ಕೆ ಒಂದು ಕಾರಣ ಆಗ್ತದೆ. ಅದಕ್ಕೆ ಹೇಳಿದಾರೆ ಪುತ್ತಳಿ ಬಂಗಾರದ ಬೆಲೆ ಬರ್ತದೆ ಅಂತ ಹೇಳಿದ್ದಾರೆ. ಉತ್ತಮರ ಗೆಳೆತನ ಮಾಡೋದ್ರ ಏನು ನಮ್ಗೆ ಲಾಭಪ್ಪ ಅಂದ್ರೆ ಬಂಗಾರದ ಒಂದು ಪ್ರತಿಮೆಗೆ ಏನು ಬೆಲೆ ಇರ್ತದೆ, ಇಲ್ಲ ದೇವರಿಗೆ ಒಂದು ಏನೋ ಕಲ್ಲಿನ ಮೂರ್ತಿನೇ ಆಗಿರಬೇಕು, ಅದಕ್ಕೆ ಎಷ್ಟು ಬೆಲೆ ಕೊಡ್ತಾರೆ. ಎಂತೆಂಥವ್ರು ಏನು ಮಾಡ್ತಾರಪ್ಪ ಅಂತ ತಲೆಬಾಗಿ ನಮಸ್ಕರಿಸ್ತಾರೆ, ಅಂಥ ಒಂದು ಬೆಲೆ ನಮಗೆ ಬರ್ತದೆ ಅನ್ನುವಂಥದ್ದು. ಎಷ್ಟೋ ನಮ್ಮ ಉತ್ತಮರು ಇದ್ವಪ್ಪ ಅಂತಂದ್ರೆ ಎಂತೆಂಥವ್ರು ಇದ್ದರೂ ಕೂಡ, ಶ್ರೀಮಂತಿಕೆ ಅಧಿಕಾರ ಇದ್ದರೂ ಕೂಡ ನಮಗೆ ತಲೆ ಬಾಗ್ತಾರೆ. ಯಾವಾಗ ನಮ್ಮಲ್ಲಿ ಆ ಸಜ್ಜನಿಕೆ, ಆ ಒಂದು ಏನಿರಬೇಕು, ಪ್ರಾಮಾಣಿಕವಾದಂಥ ಒಂದು ನಡೆನುಡಿಗಳು ಇತ್ತಪ್ಪ ಅಂತಂದ್ರೆ ಅದಕ್ಕೆ ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಬಂಗಾರದ ಒಂದು ಪುತ್ತಳಿಯ ಒಂದು ಬೆಲೆಯನ್ನು ನಮಗೆ ತಂದು ಕೊಡ್ತದೆ. ಇನ್ನು ಒಂದು ವೇಳೆ ಬಿಟ್ಟು ನಾವು ಅಂಥವ್ರು ಉತ್ತಮರ ಸಜ್ಜನ ಗೆಳೆತನ ಮಾಡೋದು ಬಿಟ್ಟು ಏನಾರ ಹೀನರ ಗೆಳೆತನ ಮಾಡಿದ್ವಿ, ಬುದ್ಧಿಗೇಡಿಗಳ ಗೆಳೆತನ ಮಾಡಿದ್ವಿ ಅಂದರೆ ಏನಾಗ್ತದಪ್ಪ ಅಂತಂದರೆ ಮಾಡಿದರೆ ಹಿತ್ತಾಳೆಗಿಂತ ಬಲುಹೀನ. ಹಿತ್ತಾಳೆಗಿಂತ ಬಲುಹೀನ ಅಂದ್ರೆ ಈ ವಸ್ತು ಏನದಾವಲ್ಲ ವಸ್ತುಗಳು, ಆ ವಸ್ತುಗಳಲ್ಲಿ ಏನಾಗ್ತಾವೆ, ಒಂದು ಬಂಗಾರದ್ದು ಬೆಳ್ಳಿದಕ್ಕೆ ಬಂಗಾರಕ್ಕಿಂತ ಮತ್ತು ಕಡಿಮೆ ಎದಕ್ಕೆ ಬೆಳ್ಳಿಗದ, ಬೆಳ್ಳಿಕ್ಕಿಂತ ಹಿತ್ತಾಳೆ ತಾಮ್ರಕ್ಕದ, ಮತ್ತು ಅದಕ್ಕಿಂತ ಕೆಳಮಟ್ಟಕ್ಕೆ ಬಂದ್ವಪ್ಪ ಅಂತಂದ್ರೆ ಭಾಳ ಏನಾಗ್ತದೆ, ಬೆಲೆನ ಕಳ್ಕೊತೀವಿ ಅಂತ. ಅದಕ್ಕೆ ಬೆಲೆ ಇರೋದಿಲ್ಲ, ಹೋದ್ರೆ ಹೋದ್ರು ಮತ್ತೊಂದು ತರಾಕ್ತೀನಿ ಅಂತಾರೆ. ಆದರೆ ಹಿತ್ತಾಳೆ ತಾಮ್ರ ಬೆಲೆ ಬಾಳುವಂಥವುಗಳು ಅವು ಕೂಡ. ಅದಕ್ಕೋಸ್ಕರ ನಾವು ಎಲ್ಲಿ ಮಠ ಹೀನ ಆಗಬಾರ್ದು, ಹಿತ್ತಾಳೆಗಿಂತ ಬಲಹೀನವಾಗಿ ಬದುಕಬೇಕಾಗ್ತದೆ. ಅಂಥ ಬದುಕಿಗೆ ಅರ್ಥ ಇರೋದಿಲ್ಲ. ಅದಕ್ಕೋಸ್ಕರ ಉತ್ತಮನ ಗೆಳೆತನವನ್ನು ಮಾಡಿರಿ, ಉತ್ತಮವಾದಂಥ ಒಂದು ಮನೋಗುಣಗಳಿಂದ ಸಮಾಜದ ಒಂದು ಏಳಿಗೆಯನ್ನು ಮಾಡುವಂಥದ್ದು, ಸಮಾಜಕ್ಕೆ ಆದರ್ಶವಾಗುವಂಥ ವ್ಯಕ್ತಿತ್ವ ನಮ್ದು ಆಗಬೇಕು ಅನ್ನುವಂಥದ್ದು ಹೇಳಿದಾರೆ. ಇಂದ ಮಂದಿ ಮಕ್ಕಳೊಳಗೆ ಚೆಂದಾಗಿ ಒಂದಾಗಿರಬೇಕ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ. ಮಂದಿ ಹೊಂದಾಣಿಕೆ ಗುಣ ಅಂತ ಹೇಗೆ ಇರಬೇಕು ಅಂತಂದರೆ ಹೊಂದಾಣಿಕೆ ಮಾಡಿಕೊಳ್ಳುವಂಥ ಗುಣ ಇರಬೇಕು. ಎಂಥ ಹೆಂಗೆ ಹೊಂದಾಣಿಕೆಪ್ಪ ಅಂತಂದ್ರೆ ಹೇಳ್ತಿರ್ತಾರೆ ಕೆಲವು, ನೀರಿನ ಗುಣಧರ್ಮ ಹೊಂದಿರಬೇಕು. ಈ ನೀರಿನ ಗುಣಧರ್ಮ ಹರ್ಕೊಂಡು ಹೋಗೋದನ್ರಿ ಅನ್ನುವಂಥದ್ದೆಲ್ಲ. ನೀರಿನ ಗುಣಧರ್ಮ ಅಪ್ಪ ಅಂದರೆ ಆಕಾರ, ಅದು ಯಾವ ಪಾತ್ರೆಗೆ ಹಾಕ್ತೀವಿ ಆ ಆಕಾರವನ್ನು ಪಡ್ಕೊಳ್ತದ ಅನ್ನುವಂಥದ್ದು ನೀರು. ಹಾಗಾಗಿ ಅಂಥ ಒಂದು ಮನೋಗುಣವನ್ನು ನಾವು ಪಡ್ಕೋಬೇಕು ಅನ್ನುವಂಥದ್ದು. ಎಲ್ಲಿ ಯಾವ ರೀತಿಯಾದಂಥ ಅಂದರೆ ಕೆಟ್ಟ ಗುಣ ಇದ್ದವ್ರ ಜೊತೆ ಕೆಟ್ಟ ಗುಣ ಮಾಡಬೇಕು ಅನ್ನುವಂಥದ್ದಲ್ಲ. ಈಗ ಶ್ರೀಮಂತರಿದ್ದಾರೆ, ಬಡವ್ರ ಜೊತೆ ಇದ್ದಾಗ ಅವರು ಬಡತನದ ಒಂದು ಏನು ಅವರ ಒಂದು ಹೊಂದಾಣಿಕೆ ಹೇಗದ, ಅವರ ಸ್ಥಿತಿಗತಿಗೆ ನಾವೇನಾಗಬೇಕಪ್ಪ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥ ಮನೋಗುಣಗಳನ್ನು ಹೊಂದಿರಬೇಕು ಅನ್ನೋ. ಅದಕ್ಕೆ ಪರಿಸ್ಥಿತಿ, ಸಮಯ, ಸಂದರ್ಭ ಹೇಗಿರ್ತದ ಹಾಗೆ ನಾವು ಹೊಂದಾಣಿಕೆ ಮಾಡಿಕೊಂಡು ಹೋಗುವಂಥ ಗುಣ. ಅದಕ್ಕೆ ಮಂದಿ ಮಕ್ಕಳೊಳಗೆ ಚೆಂದಾಗಿ ಅಂದ್ರೆ ಒಂದು ಜಗಳ ಆಡೋದು, ಹೊಡೆದಾಡೋದು, ಬೈದಾಡೋದು ಆ ರೀತಿಯಾದಂಥ ಗುಣಗಳನ್ನು ಬೆಳೆಸ್ಕೊಳ್ಳಾರ್ದೆ ಅವ್ರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂಥ ಗುಣವನ್ನು ಬೆಳೆಸ್ಕೋಬೇಕು. ಹಾಗೇನಾದರೂ ನಾವು ಬಂಧು ಬಳಗ ನೆರೆ ಹೊರೆಯವರು ಎಲ್ಲರ ಜೊತೆಯೊಳಗೂ ಹೊಂದಿಕೊಂಡು ಜೀವನ ಮಾಡಿದ್ದೇ ಆದರೆ ಆ ನಂದಿಯ ಶಿವನ ದಯದಿಂದ, ನಂದಿ ಅಂದ್ರೆ ಶಿವನ ವಾಹನ, ಅದಕ್ಕೆ ನಂದಿಯ ಶಿವನ ದಯದಿಂದ ಅಂದ್ರೆ ಆ ಒಂದು ತಾಳ್ಮೆ ಅನ್ನುವಂಥದ್ದು. ನಂದಿ ಬಸವನ ಒಂದು ತಾಳ್ಮೆ ಇತ್ತವಪ್ಪ ಶಿವನ, ಆ ಶಿವ ಏನು ಮಾಡ್ತಾನೆ, ಮೆಚ್ಕೋತಾನ. ದಯದಿಂದ ದೇವರು ನಮ್ಮ ಒಂದು ವ್ಯಕ್ತಿತ್ವಕ್ಕೆ ಏನು ಮಾಡ್ತಾನೆ, ಒಪ್ಕೋತಾನ, ಮೆಚ್ಕೋತಾನ ಅನ್ನುವಂಥದ್ದು ಶಿವನ ದಯದಿಂದ. ಹೋಗಾಗ ಕೊನೆಗೆ ಒಂದು ದಿವಸ ಏನಾಗ್ತದೆ, ಆಯಿತು ನಿನ್ನ ಜೀವನ ಮುಗೀತು ಅಂತ ಏನು ನಾವು ಹೋಗ್ತಿರ್ತೀವಿ, ಮರಣ ಹೊಂದ್ತೀವಿ, ಕೊನೆಗಾಲ ಆಗ್ತದೆ. ಅವಾಗ ಹೋಗಾಗ ಮಂದಿ ಬಾಯಾಗ ಇರಬೇಕು. ಮಂದಿ ಏನು ಮಾಡ್ತಾರೆ, ಎಷ್ಟು ಉತ್ತಮರಿದ್ದರು ಒಳ್ಳೆಯವರಿದ್ದರು ಇನ್ನೂ ನಾಲ್ಕು ಕಾಲ ಬದುಕಬೇಕಾಗಿತ್ತು ಅಂತ ಏನು ಮಾಡ್ತಾರಪ್ಪ ಅಂದ್ರೆ ಅವ್ರ ಹಿಂದೆ ಬಂದಂಥವ್ರು ಅವ್ರಿಗೇನು ಸಂಸ್ಕಾರ ಮಾಡ್ಲಿಕ್ಕೆ ಬಂದಿರ್ತಾರೆ, ಅವ್ರು ಏನು ಅಂತಾರೆ ಮಾತಾಡ್ಕೊಳ್ಳುವಂಥವ್ರು ಇರಬೇಕು. ಇಲ್ಲ ಸತ್ವಪ್ಪ ಅಂದ್ರೆ ದುಷ್ಟ ವ್ಯಕ್ತಿ ಹೋತಪ್ಪ ಚಲೋ ಆತು ಅನ್ನುವಂಥ ರೀತಿ ಒಳಗೆ ಎರಡರನ್ನೂ ಮಾತಾಡ್ಕೋತಾರೆ, ಕೆಟ್ಟವ್ರಿಗೂ ಮಾತಾಡ್ತಾರೆ, ಒಳ್ಳೆಯವ್ರಿಗೂ ಮಾತಾಡ್ತಾರೆ. ಆದರೆ ಮಾತನಾಡುವಂಥ ಮಾತುಗಳು ಯಾವ ರೀತಿ ಇದ್ವು ಅನ್ನುವಂಥದ್ದು ಅವರ ಗುಣವನ್ನು ಏನು ಮಾಡ್ತದೆ, ವ್ಯಕ್ತಪಡಿಸ್ತದೆ. ಅದಕ್ಕೋಸ್ಕರ ನಾಲ್ಕು ಜನಕ್ಕೆ ಇನ್ನೂ 4 ದಿವಸ ಬದುಕಬೇಕಾಗಿತ್ತು ಅನ್ನುವಂಥ, ಒಂದು 4 ದಿವಸ ಇನ್ನೂ ಇರಬೇಕಾಗಿತ್ತು ಅನ್ನುವಂಥದ್ದು ಧೋರಣೆ ನಮ್ದಾಗಿರಬೇಕು. ಆ ರೀತಿಯಾದಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ಅನ್ನುವಂಥದ್ದು. ಇನ್ನು ಇದ್ದರೆ ಇರಬೇಕ ಬುದ್ಧಿವಂತರ ನೆರೆಯ, ಕುದ್ದರಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಂಟು ಬುದ್ಧಿ ಕಳ್ಕೊಂಡ. ನಾವೇನೋ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿ ಇರ್ತೀವಿ ಅಂದ್ಕೊಂಡ್ರು ಕೂಡ ಒಂದೊಂದು ಸತಿ ಏನಿರ್ತಾರೆ ಆಜು ಬಾಜು ನೆರೆ ಹೊರೆಯವರು ಹೇಗಿರಬೇಕು, ಎಂಥವ್ರು ಇರುವಂಥ ನೋಡಿ ಇರಬೇಕು ಅನ್ನುವಂಥದ್ದು. ಎಂಥವ್ರು ಆಜು ಬಾಜು ಮನೆಯಾಗಿರ್ಬೋದು, ಗೆಳೆತನ ಮಾಡೋದಾಗಿರ್ಬೋದು, ಎಲ್ಲರೂ ಕೂಡ ಅದಕ್ಕೆ ಹೇಳ್ತಾರೆ ಇದ್ದರೆ ಇರಬೇಕು ಬುದ್ಧಿವಂತರ ನೆರೆ. ಸುತ್ತಮುತ್ತಲು ಆಜು ಬಾಜು ಮನೆಯಾಗಿರ್ಬೋದು, ಶಾಲೆಗೆ ಬಂದಿರ್ತೀವಿ, ಗೆಳೆಯರಾಗಿರ್ಬೋದು, ನಮ್ಮ ಅಕ್ಕಪಕ್ಕದವರು ಎಂಥವ್ರ ಜೊತೆ ಓಡಾಡಬೇಕು, ಎಂಥವ್ರ ಜೊತೆ ಆಟ ಆಡಬೇಕು, ಎಂಥವ್ರ ಜೊತೆ ಪಾಠ ಕೇಳಬೇಕು ಅನ್ನುವಂಥದ್ದು. ಅದಕ್ಕೆ ಹೇಳಿದ್ದಾರೆ ಇದ್ದರೆ ಇರಬೇಕು ಬುದ್ಧಿವಂತರು. ನಾವೇನಾರು ತಪ್ಪು ಮಾಡಕತ್ತರು ನಮ್ಗೆ ಏನೋ ತಿದ್ದಿ ಬುದ್ಧಿ ಹೇಳುವಂಥವ್ರು ಇರಬೇಕು. ಬೈದು ಏನು ಮಾಡಬೇಕು, ಅದು ಸರಿಯಲ್ಲ, ಈ ಥರ ಮಾಡು ಅಂತಂದು ಹೇಳುವಂಥವ್ರು ಇರಬೇಕು ಹೊರತು ಅದ ಮಾಡು ಇನ್ನಷ್ಟು ಇಂಥದ್ದು ಮಾಡು ಅಂತಂದು ಇನ್ನಷ್ಟು ಕೆಟ್ಟ ಗುಣಗಳನ್ನು ಕಲಿಸುವಂಥವ್ರು ನೆರೆಹೊರೆಯವರು ಅಥವಾ ನಮ್ಮ ಅಕ್ಕಪಕ್ಕದವ್ರು, ನಮ್ಮ ಗೆಳೆಯರು ಗೆಳತಿಯರು ಇರಬಾರ್ದು ಅನ್ನುವಂಥದ್ದು. ಇನ್ನು ಕುದ್ದರಗೇಡಿ ಕುಲಗೇಡಿ ನೆರೆಯಿದ್ದು, ಬುದ್ಧಿವಂತರ ಆಜು ಬಾಜು ಇದ್ದರು ನಮ್ಮ ಜೊತೆ ಏನೇ ಇದ್ರಪ್ಪ ನಾವು ಇನ್ನಷ್ಟು ಬುದ್ಧಿವಂತರಾಗ್ತೀವಿ. ಅವ್ರು ಮಾಡೋದು ನೋಡೋದು ಆಡೋದು ಎಲ್ಲ ನೋಡ್ಕೋತೀವಿ, ನಾವು ಅವ್ರ ಥರ ಆಗಬೇಕು ಅಂತೀವಿ. ಅದನ್ನೇ ಬಿಟ್ಟು ಏನಾರ ಬುದ್ಧಿ ಹೀನರ ಗೆಳೆತನ ಮಾಡಿದ್ರೆ, ದಡ್ರ ಗೆಳೆತನ ಮಾಡಿದ್ರೆ ಏನಾಗ್ತೀವಪ್ಪ ಅಂತಂದ್ರೆ ಕುದ್ದರಗೇಡಿ ಕುಲಗೇಡಿ, ಕುಲಕ್ಕೆ ಕಳಂಕ ಅಂತ. ಆ ಕುಲಕ್ಕೆ ಅವೇನು ಇರ್ತಾನ ಅವ್ರದ್ದೊಂದು ಕುಲ, ಅವ್ರದ್ದೊಂದು ಮನೆತನ ಇರ್ತದೆ, ಆ ಮನೆತನಕ್ಕೆ ಏನಾಗ್ತಾನೆ ಕಳಂಕ ಉಂಟು ಮಾಡ್ತಾನೆ. ಹಾಗಾಗಿ ಕುದ್ದರಗೇಡಿ ಕುಲಗೇಡಿ ನೆರೆಯಿದ್ದು ಅಂದೇಳಿ ಅಂಥವು ನಾವು ದುಷ್ಟ ಇದ್ದಂಥವ್ರು, ಬುದ್ಧಿಹೀನರಿದ್ದಂಥವ್ರು ಗೆಳೆತನ ಏನಾರು ಮಾಡಿದ್ವಪ್ಪ ಅಂದ್ರೆ ನಮ್ಮದೇ ಅಲ್ಪ ಸ್ವಲ್ಪ ಏನಾದ್ರು ಬುದ್ಧಿ ಇರ್ತದೆ. ಯಾರು ಬುದ್ಧಿವಂತರ ಗೆಳೆತನ ಮಾಡ್ಲಿಕ್ಕೆ ಕೊಟ್ಟಿರ್ತಾರೆ, ನಮ್ಮ ಬುದ್ಧಿವಂತಿಕೆಯಿಂದಾದ್ರೆ ನಮ್ಮ ಪಾಡಿಗೆ ನಾವು ಜೀವನಾನ ಮಾಡ್ತಿರ್ತೀವಿ. ಆದರೆ ಈ ಒಂದು ಕುದ್ದರಗೇಡಿ ಗೆಳೆತನ ಮಾಡಿದ್ವಪ್ಪ ಇನ್ನಷ್ಟು ಹೀನ ಗುಣಗಳನ್ನು ಕಲ್ಕೋತೀವಿ, ಕೆಟ್ಟ ಗುಣಗಳನ್ನು ಕಲ್ಕೋತೀವಿ, ಕಲ್ಕೊಂಡು ನಮ್ಮ ಬುದ್ಧಿನ ಕಳ್ಕೊಂಡು ನಮ್ಮ ಜೀವನನ ಹಾಳು ಮಾಡ್ಕೋತೀವಿ. ಅದಕ್ಕೋಸ್ಕರ ಮಾಡೋದಾದ್ರೆ ಗುಣವನ್ನು ನೋಡಿ ಗೆಳೆತನ ಮಾಡೋದು ಉತ್ತಮವಾದಂಥದ್ದು. ಅದನ್ನು ಬಿಟ್ಟು ಚಂದ ನೋಡಿ, ಅಂದ ನೋಡಿ ಅಥವಾ ಅವರ ಶ್ರೀಮಂತಿಕೆ ನೋಡಿ ನಾವು ಗೆಳೆತನ ಮಾಡಿದ್ರೆ ಏನಾಗ್ತೀವಿ, ನಮ್ಮ ಒಂದು ಜೀವನವನ್ನು ಹಾಳು ಮಾಡ್ಕೋತೀವಿ ಅನ್ನುವಂಥದ್ದು ಜನಪದ ಒಂದು ಹೆಣ್ಣು ಮಗಳ ಒಂದು ವಿಚಾರ ಆಗಿದೆ. ಇನ್ನು ಇಷ್ಟು ಏನಪ್ಪ ಅಂದ್ರೆ ಜನಜೀವನ ಅಂತ ಹೇಳಿದಾರಲ್ಲ, ಅವರು ಬದುಕಿದ ಜನಜೀವನ ನಡೆ ನುಡಿಗಳು ಹೇಗಿರಬೇಕು ಅನ್ನುವಂಥದ್ದು ನೀತಿಯನ್ನು ಹೇಳಿಕೊಡುವಂಥದ್ದು ಇಲ್ಲಿವರೆಗೆ ಬಂದ. ಇನ್ನು ಮುಂದೆ ಏನಾಗ್ತದಪ್ಪ ಅಂತಂದರೆ ತಾಯಿ ಅನ್ನುವಂಥವಳು ಹೆಂಗೆ ಬದುಕಿದಾಳ, ಅವಳ ರೂಪ ಸ್ವರೂಪವೇನು, ಅವಳ ಪ್ರೀತಿ ವಾತ್ಸಲ್ಯಗಳು ಹೇಗಿರ್ತವೆ, ಅವಳನ್ನು ಹೇಗೆ ನಾವು ನೋಡ್ಕೋಬೇಕು ಅನ್ನುವಂಥ ವಿಚಾರನ ಏನು ಮಾಡಿದ್ದಾರೆ ಮುಂದಿನ 6ನೇ ಪದ್ಯದಿಂದ ಕೊಟ್ಟಿದ್ದಾರೆ. ಮುಂದಿನ ತರಗತಿಯಲ್ಲಿ ಏನು ಮಾಡೋಣ, ಆ ಪದ್ಯ ಭಾಗಗಳನ್ನು ನೋಡೋಣ.